ಏನಮ್ಮ ಎಂಬುದೇ ನಮ್ಮ ಅಮ್ಮ.
ಆಯ ಚಂದನ ಮಗೆ ಅನ್ಪುಣವು ಮಾತೆರೆಗಳ ಪ್ರೀತಿ.
ಪಟ್ಲ ಸತೀಶ್ ಶೆಟ್ರು ಆ ಒಂಜಿ ಫೌಂಡೇಶನ್ ಸ್ಟಾರ್ಟ್ ಮಲ್ತದ ಮಸ್ತ್ ಕಲಾವಿದರ್ನಾಕ್ಲೆಗ್ ಅಸಹಾಯಕರಿಗೆ ಮಾತೆರೆಗಳ ಮಸ್ತ್ ಸಹಾಯ ಮಲ್ತೊಂದುಲ್ಲೆರ್. ಬಹಳ ಶೀಘ್ರಡು ಬೆಳವಣಿಗೆ ಆಯಿನಂಚಿನ ಒಂಜಿ ಸಂಸ್ಥೆ. ಮಸ್ತ್ ಸಂಸ್ಥೆಲು ಪೂರ ದಾನ ರೂಪೋಡು ಕೆಲವು ಕಲಾವಿದರೇ ಕೊರಂಡಲ ಒಂದು ಬಹಳ ಶೀಘ್ರಡು ಮಸ್ತ್ ಇಲ್ಲಿಗೆ ಪೂರ ಮಕ್ಕಳು ಸಹಕಾರ ಮಲ್ತಿ ಅವಲ ಯೋಗ್ಯವಾಯಿನ ವ್ಯಕ್ತಿಗೆ ಕೊರಿಯರ್ ಅಂತ ತೋಜುಂಡು. ದಯಬಣ್ಣಗ ಯಾನ್ ಎಲ್ಲಿಡ್ದಿಂಚಿಲ ಕುಮಾರನ ತೂತಿನಾಯೆ ಅಪನಗ ನಿತ್ಯ ಸ್ತ್ರೀವೇಷ ಮಲ್ಪನಗ ಕುಮಾರೆಲ ಕುಷ್ಟೆಲ ಒಟ್ಟಿಗೆ ನಿತ್ಯ ಸ್ತ್ರೀವೇಷ ಮಲ್ತೊಂದಿತ್ತೇರು ಅಪಗೊಡ್ದಿಂಚಿ ಅಂತೂ ಬಂದುಲ್ಲೆ. ಅಂಚ ಬಣ್ಣದ ಸರ್ವಾಂಗ ಕಲಾವಿದೆ ಆ ವೇಷ ಕೊರಂಡಲ ಮಲ್ಪರ ರೆಡಿ. ಆತ ಮಾತ್ರ ಅತ್ತು ಮೇಳೋಡು ದೊಂದಿ ಪತ್ತರ ಜನ ಜಡ ದೊಂದಿ ಪತ್ತ ದಿನ ಸಂದರ್ಭಲ ಉಂಟು. ಈ ಬಸ್ಸಿಗೆ ಲಾರಿಗೆ ಪೂರ ಪೆಟ್ಟಿಗೆನ ತುಂಬರೆ ಜನ ಪಕ್ಕ ಪಕ್ಕ ಬತ್ತಿ ಜಡ ತಾನೇ ತುಂಬುದು ಪಾಡ್ದಿನಲ ಉಂಡುಗೆ. ಅಂಚಿನ ಒಂಜಿ ಬಾ ನಿಸ್ಪೃಹ ಮನುಷ್ಯ ಅಂಚಿನ ಕಲಾವಿದ ನಂಗೆ ಓಲ ತೂವರೆ ಸಾಧ್ಯನೇ ಹೆಚ್ಚಿ. ಬೇನ ಕುಮಾರನ ಅಮ್ಮೆರ್ಲ ಅಂಚನೆ ಚಂದು ಪಡ್ರೆ ಆಕಲ್ನಲ ಪೂರ ಮಸ್ತ್ ವೇಷ ತೂತಿನ ಯಾನು ಇತ್ತೆಲ್ಲ ನಾಟ್ಯ ಬಣ್ಣ ಕುಮಾರನ ಆತು ಪೊರ್ಲು ನಂಗೆ ಅವೇನು ತೂನಗನೆ ಒಂಜಿ ಇತ್ತೆ ಒಂಜಿ ಕಟೀಲು ಮೇಳೋಡೊಂಜಿ ರಾಮೆ ಪಾಡ್ನಂಚಿನ ಒಂಜಿ ವ್ಯಕ್ತಿತ್ವ ಇತ್ತಂಡ ಪಡ್ರೆ ಕುಮಾರಾಗ ಮಾತ್ರ ಅವು ಆತ ಆಳಂಗ ಪೂರ ಆತ ಪೊರ್ಲು ಅಂಚ ನಿಕ್ಲೆ ಪೂರ ಮಾತೆಲ್ಲ ಅನುಭವಿಸೋದು ಪರಯಾವು ಆತ ಮಾತ್ರ ತಾಂದ ಐತ ಕಟೀಲು ಮೇಳೋಡು ಹಿರಿಯ ಕಲಾವಿದೆ ಆತ ಮಲ್ಲ ಇದ ವಯಸ್ಸಾದಿನಕಲು ಏರ್ಲ ಇಜ್ಜೇರು ಅವಲ ಒಂಜಿ ಬಾರಿ ಸಂತೋಷದ ವಿಷಯ. ಅಂಚಿನ ಕುಮಾರಾಗ ಇನಿ PATLA FOUNDATION ಹಿಡ್ದು ಆ ಒಂಜಿ ಇಲ್ಲು ಕೊರ್ತೇರು. ಇಲ್ಲು ಪಂಡಂದಾಂಡ ಐಕ್ ಸದನ ಪಂಡುದಾರು ಪುದರ್ ಸಾನಂದಂ ಸದನಂ ಪಂಡದು ನಂಗೆ ಹೂವು ಮನಸ್ಸಿಗೆ ಆನಂದ ಕೊರ್ಪುಂಡು ಐಕ್ ಸದನ ಪಂಡದು ಪುದಾರ್. ಅಂಚಿನ ಇಲ್ಲಡು ಇತ್ತಂಡ ಅವು ಗೃಹಸ್ಥಾಶ್ರಮ ಅಂದ್ ಪಂಡ ಪುದರ. ಉರಿಯಾಗ ಮದ್ಮೆ ಆಯಿ ಕೂಡಲೇ ಈಗ ಗೃಹಸ್ಥಾಶ್ರಮ ಬರ್ಪುಂಡಿಗೆ. ಗೃಹಸ್ಥಾಶ್ರಮ ಧನ್ಯ ಆವಡುಂದಾಂಡ ನಂಗೆ ಅಂಚಿನ ಇಲ್ಲಲ ಬೋರ್ಡ್ ಆಪುಂಡಿಗೆ. ನೆಕ್ಕೆ ವಿಶೇಷವಾದ ಪಟ್ಲೇರಿಗೆ ಒಂಜೊಂಜಿ ಜನ ತಿಕ್ಕುವಿರಿ ಏರಾಂಡ್ಲ ಒಂಜಿ ಇಲ್ಲಿ ಹಸ್ತಾಂತರ ಮಲ್ಪರೆಗಲ ಅಂದ್ರೆ ಇಲ್ಲಿ ಕಟ್ಟಾದ ಕೊರ್ರೆಗಲ. ಇನ್ನಿದ ಮಹಾದಾನಿಯಾದ ವೇಣುಗೋಪಾಲ ಶೆಟ್ರು, ವೇಣುಗೋಪಾಲ ಶೆಟ್ರನಲ್ಲ ಎಂಕ್ ಭಾರಿ ಪರಿಚಯ ಉಂಡು ಅಂತ. ವೇಣುಗೋಪಾಲ ಶೆಟ್ರನಲ್ಲ ವ್ಯವಹಾರ ಕ್ಷೇತ್ರ ಮಸ್ತ್ ಕಡೆಟುಂಡು. ನನ ಅಥವಾ ದ್ವಿಗುಣಿತ ಆವಡು, ಅಭಿವೃದ್ಧಿ ಆವಡು, ಬೋಡಿತ್ತಿನಾಥ ಇಂಚೆನೆ ಸಹಾಯ ಮಲ್ಪುನ ಆ ಶಕ್ತಿ ಭಕ್ತಿ ಪೂರ ದೇವರ ಅನುಗ್ರಹ ಮಲ್ಪಡು.
ಬನ್ನಗನೆ ಶ್ರೀಮನ್ನಾರಾಯಣ ದೇವರನ ಪೂಜಾ ಒಂದಿತ್ತಂಡು ಅಂಚಿನ ಅರ್ನಲ ಪಾದ ಅಡ್ಡ ಬರೊಂದು ಅಸ್ರನ ಪಾದನ ಪತ್ತೊಂದು ಸೇರ್ದಿನ ಮಾತ ಬಂದುಲೆಗ್ ನಮಸ್ಕಾರ ಮಲ್ತೊಂದು. ಯಥಾರ್ಥ ಪನ್ಪುಂದಾಂಡ ಎಂಕ್ ಇನಿತ ವಿಷಯನೇ ಗೊತ್ತುಜ್ಜಿ, ಎಂಚಿನ ಇಲ್ಲು ಎಂಚಿನ ಅಂದ್. ಅಂಡ ಸತೀಶ್ ಅಣ್ಣೆ ಪಂಡೇರು ವೇಣನ್ನ ಎಲ್ಲ ಒಂಜಿ ಮುರಣಿ 5 ತಾರೀಕು ಪಂಡ್ದಿತ್ತೇರು. ಯಾನ್ ಪಂತೆ ಯಾನ್ ಬರ್ಪುಜಿ ಸತೀಶ್ ಅಣ್ಣ, ನಿಕಲಿ ಮುಂದುವರಿಸಾಲೆ ಪಂಡದು. ಅಂಡ ಇನಿ ಎಂಕ್ ತೋಜು ನಾರು ಅಡ್ಯಾರ್ದ ನೆಟ್ಟಿ ಯಾನ್ ಗೆಸ್ಟ್ ಇತ್ತಿನ ಹತ್ರ ಕೂಡ ಕೋಡತ್ ಮುರಣಿ ಕೂಡ ನೆನಪು ಮಲ್ತೇರು ವೇಣನ್ನ 9 ತಾರೀಕು ಈರೊಂಜಿ ಬರೋಡು ಉಂದು. ಐಕೆ ಮಂಡೆ ಯಾನ್ ಇಜ್ಜಿ ಸತೀಶ್ ಅಣ್ಣ ಬರ್ಪುಜಿ ಬಂಡೆ. ಐಕ್ಲ ಬರ್ಪಿ ನಡೀತಿಜ್ಜಿ, ನೆಕ್ಲ ಬರ್ಪಿ ನಡೀತಿಜ್ಜಿ. ಅಂಡ ಮೇರ್ನ ಕೋಡತ್ ಮುರಣಿ ಫೋನ್ ಬತ್ತಿ ನೆಕ್ಕಾದ್ರ ಕೂಡ ಇನಿ ಕಾಂಡೆ ಬರ್ತದೆ ಯಾನ್ ಕೂಡ ಬೈಯಾಡು ಫೋನ್ ಬಾಂಬೆಗೆ. ದಾಯಬಂಡಂದು ಸತೀಶ್ ಅಣ್ಣನ ನೆಕ್ ಹತ್ರ ಬೈದಿನ ದಾಯಬಂಡಂದ ಅಂಡ ಆರು ಕಲಾವಿದರ್ನ ಮಿತ್ತೊಂಜಿ ಏತ್ ಅರೆನು ತೂದು ನಮ್ಮ ಮರಪೋಡು. ದಾಯಬಂಡದ ಯಕ್ಷಗಾನ ಕ್ಷೇತ್ರೋಡೆ ಯಾರೊಂಜಿ ತಾರೆ ಅದು ಮಿನುಗೊಂದುಲ್ಲೇರು. ಒಂಜಿ ಯಕ್ಷಗಾನ ಕ್ಷೇತ್ರೋಡು ಆರ್ಲ ಒಂಜಿ ಭಾಗವತ ಮಲ್ತೊಂದು ಕಷ್ಟವನ್ನು ಆಗಾರು ತೆರಿನೇರ್ದಾತ್ರ ಕಲಾವಿದರ್ನ ಬಂಗುಗಾರು ನನ್ನ ದುಂಡುಗು ಆಕ್ಲೆಗ್ ಬಂಗ ಬರದಿನಂಚಿನ ಕೆಲಸ ನಾರು ಮಲ್ತೊಂದಿರ್ಲೇರು. ಸತೀಶಣ್ಣ ಪರಮಾತ್ಮ ಇರೆಗ್ ನನಾತ್ ಕಲಾವಿದರ್ನ ಸೇವೆ ಮಲ್ಪುನ ಶಕ್ತಿಲ್ನ ಸೌಭಾಗ್ಯಲ್ನ ಪರಮಾತ್ಮ ಕೊರಡು ಬಂಡದು ಪನ್ನೊಂದು ಈರ್ ಮಲ್ಪುನ ಕೆಲಸಗು ಮಾತೇರ್ನಲ್ಲ ಸಹಕಾರ ಉಪ್ಪಾಡು ಪಂಡು ಪನ್ನೊಂದು ಇತ್ತಿನಕುಲು ಇಜ್ಜಂದಿನಕಲೆಗ್ ಕೊರ್ಪಿನ ಮನಸ್ಸಲ್ನ ಪರಮಾತ್ಮ ಕೊರಡು ಪಂಡು ಪನ್ನೊಂದು ಏನ ಲೆತ್ತದು ಎಂಕ್ ದಾಲ ಗೊತ್ತಿಜ್ಜಿ ಆಕ್ಚುಲಿ ಅವನು ಇಲ್ಲಿ ದಾನ ಮಲ್ತದೇನ ಆತದ ಇಲ್ಲಿಗೆ ಆತರ ದಾದ ಕೊರ್ತಂದ ಹೆಂಗ್ ಗೊತ್ತು ಜಾವ ಸತೀಶ್ ಅಣ್ಣ ಮಾತ್ರ ಗೊತ್ತು. ದೇವರ ನನ್ನಲ್ಲ ಏನಾಡು ಅಂಚಿನ ಕೊರ್ಪಿನ ಮನಸ್ಸುಂಡು ಅಂಡ ನನ್ನಲ್ಲ ಎಂಕ್ ಕೊರ್ಪಿನ ಮನಸ್ಸು ಉಂಡು ಇತ್ತು ಅಂಡ ಎಂಕ್ ಕೊರ್ಪಿನ ಸೌಭಾಗ್ಯ ಕೊರಡು ಪನ್ಪಿನ ಪಾತ್ರ ಪನ್ನೊಂದು ಎನ್ನ ರಡ್ಡು ಶಬ್ದ ಮುಕ್ತಾಯ ಮಲ್ಪೆ. ಈರ್ನ ಇಲ್ಲಾಗ ಕುಮಾರಣ್ಣಗ ಕುಮಾರಣ್ಣನ ಪೊಪ್ಪರ್ದಿಂಚ ಯಾನು ಎಲ್ಲಿಪ್ಪುನಾಗ ಯಾನು ಯಾನ್ನ ಬಾರಿ ಬಂಗೋಡು 16 ವರ್ಷ ಉಪ್ಪುನಾಗ ಯಾನು ಬೊಂಬೈ ಪೋತೆ. ಆಂಡಲ ಆ ಟೈಮ್ ಉಡ್ಲ ಚಂದಣ್ಣನ ಆಟಕ್ಕೆ ಅಂಡ ಓ ಫೋನ್ಲ ತೋ ಆರ್ನ ವೇಷಗುಲ ಎಂಕಲ್ ಬಾರಿ ಆರ್ನ ವಿಷ್ಣುನ ಪಾತ್ರ ನೆಕ್ಕು ಬರ ಬಾರಿ ಪುದರ್ ಪೋಯಿನಾರ್ ಇತ್ತಲ ನೆನಪುಂಡು. ಅಂಡ ಈರ್ ಪೊಸ ಇಲ್ಲಗ್ ಪಾದಾರ್ಪಣೆ ಮಲ್ಪಲೆ ದೇವರ ಈರ ಎಡ್ಡೆ ಮಲ್ಪಾಡು ನಾನಾತ ದೇವಿನ ಕೆಲಸ ಮಲ್ಪುನ ಸೌಭಾಗ್ಯನ ಕೊರಡು ಪಂಡು ಪನ್ನೊಂದು ಎನ್ನಡ ಶುಭ ಮುಕ್ತಾಯ ಮಲ್ತೆ. ನಮಸ್ಕಾರ.
ದೇವರ ಅನುಗ್ರಹ ಮಾಡ್ತದನ್ನೇ ಪಟ್ಲವರ ಒಟ್ಟು ತಿರುಗೋಡು ಮಾಡ್ತದೆ. ಅರೆ ಮಗನ ಅರೆ ಅಮ್ಮೆರೊಟ್ಟು ತಿರುಗಾಟ ಮಾಡ್ತದೆ ಕುಂಟಾಮೇಳೊಟ್ಟು ಸುಮಾರು ವರ್ಷ ಬರ್ತದೆ. ಅಂಡ್ಲ ಹಿಡಿದು ಕಟೀಲು 57 ವರ್ಷ ತಿರುಗಾಟ ಮಾಡ್ತದಂತೆ. ಅಸ್ರಣ್ಣರ ಕುಟುಂಬದ ನಮಿತ್ತು ಭಾರಿ ಪ್ರೀತಿ, ಮಾತೆಗಳ ಭಾರಿ ಪ್ರೀತಿ. ಆಯ ಬೇಡ ಚಂದನ ಮಗೆ ಅನ್ಪು ಮಾತೆಗಳ ಪ್ರೀತಿ.
ಕುಮಾರಣ್ಣನ ಇನತೆ ಇಲ್ಲಿ ಒಂದು ಕುಮಾರಣ್ಣಗೆ ಹೆಮ್ಮೆತ್ತು, ಇಂಕ್ಲಿಗೆ ಹೆಮ್ಮೆ. ತಮ್ಮಣ್ಣ ಕುಮಾರಣ್ಣನ ಚಿತ್ರ ಕಲಾವಿದೆ ಇನಿ ಪೂಜ್ಯ ಅಸ್ರಣ್ಣರ ಪನ್ಲೇಕ ಕಟೀಲ್ಡಿ ಹಿರಿಯ ಕಲಾವಿದರು ಒಂಜಿ ಬೊಕ ಈತ ತಿರುಗಾಟ ಮಂತನ ಕಲಾವಿದರ್ಲ ಕುಮಾರಣ್ಣ ತಿರುಗಾಟ ಮಂತನ ಕಲಾವಿದರ್ಲ ಕಟೀಲ ಮೇಲೆ ಎಲ್ಲೆಜ್ಜಿ ಕಟೀಲು ಒಂಜಿನ ಮೇಲೆ ನಿಂಚಿ ನಮ್ಮೊಟ್ಟಿಗೆ ಇತ್ತನ ಎಂಕ್ಲು ತೂವೊಂದಿತ್ತ ಎಂಕ್ಲು ಮಾತ ಪುಟ್ಟುನಿಕ್ ದುಂಬೆ ಕುಮಾರಣ್ಣೆ ಯಕ್ಷಗಾನದ ತಿರುಗಾಟ ಕಟೀಲ ಮೇಲೆ ತಿರುಗಾಟ ಮಂತ ಇತ್ತನಾರು ಅಂದ್ ನೋವು ನಲಿವು ಮಾತ ಗೊತ್ತಿತ್ತನಾರು. ಯಕ್ಷಗಾನದ ರಡ್ಡ್ ಇನಿತ್ತ ಒಂಜಿ ಉತ್ತುಂಗದ ಶಿಖರಡುಂಡು ಯಕ್ಷಗಾನದ ಕಲೆ. ಏತ್ ಬಡತನಡಿ ಆ ಕಲೆ ಇತ್ತಂಡು ಆ ಎಂಕ್ಲು ಒವ್ವೇ ಅಪೇಕ್ಷೆ ಮನ್ಪಂದೆ ಆ ಅಪ್ಪನ ಸೇವೆ ಮಾತ್ರ ಮನ್ಪಡೆ ನನ್ಪಣ ಆ ಭಾವನೆ ತಿರುಗಾಟ ಮಂತ ಒಂಜಿ ಕಲಾವಿದೆ ನಮ್ಮ ಕುಮಾರಣ್ಣೆ ಒವ್ವೇ ಅಪೇಕ್ಷೆ ಇದೆತ್ತು. ಐಕಿ ಇನಿತ ಈ ಇಲ್ಲೇ ಸಾಕ್ಷಿ ನಾನು ಎನ್ನುವೆ ನಿರಂತರ 57 ವರ್ಷದ ತಿರುಗಾಟ, 50 ಅತ ಕುಮಾರಣ್ಣ 57 ವರ್ಷದ ಕಟೀಲು ಮೇಲಡಿ ತಿರುಗಾಟ. ಅಂಚಿನಂಜಿ ಒವ್ವೇ ಅಪೇಕ್ಷೆ ಪಡೆಂದೆ, ಒವ್ವೇ ಸಂಬಳಕೇನಂದೆ, ಒವ್ವೇ ಒಂಜಿ ವಿಷಯದ ಬಗ್ಗೆ ಪಾತ್ರರಂದೆ ಅಪ್ಪನ ಸೇವೆ ನಿರಂತರ ಮಂತ್ರ ಚಿತ್ರ ಒಂಜಿ ಸಜ್ಜನ ಕಲಾವಿದರಿಗೆ ಇನಿ ನಮ್ಮ PATLA FOUNDATION ಮೂಲಕ ಒಂಜಿ ಇಲ್ಲ ಆತನದ ಪಂಡ್ರೆ ಒಂದು ಎಂಕ್ಲಿಗೆ ಹೆಮ್ಮೆ, ಒಂದು ಕಟೀಲ್ ದಪ್ಪೆ ಎಂಕ್ಲೆ ಕೂರ್ನ ಒಂಜಿ ಪ್ರಸಾದ ಅಂದ್ ಎಂಕ್ಲಿ ಎನ್ನುವ ಎಂಕ್ಲಿಗೆ ಮಂತ್ರ ಒಂಜಿ ಆಶೀರ್ವಾದ ಅಂದ್ರೆ ಕುಮಾರಣ್ಣ ಇರಿಗೆ ಇಲ್ಲಲ್ಲಿ ಉತ್ತರ ಉತ್ತರ ಅಭಿವೃದ್ಧಿ ಆಡು ಇರ್ನ ಕುಟುಂಬ ಸಂಸಾರದ ಒಟ್ಟಿಗೆ ಆ ಜೋಕುನೊಟ್ಟಿಗೆ ಪೊರ್ಲುಡೆ ನಲಿಪಣ ಚಿತ್ರ ಸೌಭಾಗ್ಯನ ಆ ಅಪ್ಪ ಉಳ್ಳಾಲ್ತಿಲ ಯಾನ್ ನಮ್ಮನ ಜ್ಞಾನಶಕ್ತಿ ಸುಬ್ರಹ್ಮಣ್ಯ ಸ್ವಾಮಿ ಇರಿಗೆ ಅನುಗ್ರಹಿಸೋಡಂದು ಯಾನು ಬೇಡೊಂದುಲ್ಲೆ. ಐತೊಟ್ಟಿಗೆ ಮಹಾದಾನಿ ಐನ ನಮ್ಮ ವೇಣುಗೋಪಾಲ್ ಶೆಟ್ರು ಅಣ್ಣರು ಅಸರಣ್ಣರ ಪಲ್ಲೆಕನೆ ಮಸ್ತ್ ಜಂತ ದುಡ್ಡುಂಡು. ಇನಿತ ದುಡ್ಡುಗು ಒಂಜಿ 1 ಲಕ್ಷ 2 ಲಕ್ಷ ಒಂಜಿ 5 ಲಕ್ಷ ಕೊರ್ರೆ ಹೆಚ್ಚಿನ ಕಲೆಗೆ ಬಂಗ ಒಂದು ಒಂಜಿ ನಮ್ಮ ಕರ್ನಾಟಕದ ಒಂಜಿ 25-30% ಜನಕ್ಕೆ ದುಡ್ಡು ಅಕಲ್ನ ಕೈಟು ಉಂಡು. ಬಟ್ ಕೊರ್ರೆ ಮನಸ್ಸಿಜ್ಜಿ ಇರಗಿಲ್ಲ. ಅವಳ ಎಡ್ಡೆ ಬೆಲೆಗಂತೂ ಕೊರ್ಪುಂಡಿಜ್ಜಿರು ಬಾರಿ ಕಡಿಮೆ. <laughs> ಬಡ್ಚಂದ್ರಕ್ಕೆ ಬಂಡತ್ರಿಗೆ ನಮ್ಮ ಖರ್ಚು ಅಂತಂದು ಇಪ್ಪ ಅಂಚಿನಲ್ಪ ಈ ವಿಷಯಕ್ಕೆ ಎಂಚಿನ ಯಾನ ಪಂಡನಾಡಲ ಏನೊಂಜಿ ಫೋನುಗು ನಿತ್ಯ ಸಂಪರ್ಕ ಇತ್ತೊಂದು ಎಂಕ ಸಹಕಾರ ಚಿತ್ರ ಒಂಜಿ ಮಲ್ಲ ವ್ಯಕ್ತಿ ನಮ್ಮ ವೇಣುಗೋಪಾಲ ಶೆಟ್ರು. ಇನ್ನಿತ ಇಲ್ಲದ ತುಲೆ ಅವೊಂಜಿ ಪುಣ್ಯ ಕಟೀಲ್ ದಪ್ಪಿನ ಮಲ್ಲ ಭಕ್ತಿ ಯಾರು ವೇಣುವನ್ನೇ ನಿತ್ಯ ನಿರಂತರ ತಿರುಪತಿ ದೇವರನ ಭಕ್ತಿ. ಅಂಚನ ಆರ ಬನ್ನಗನೇ ಆ ಸತ್ಯನಾರಾಯಣ ದೇವರನ ವೆಂಕಟೇಶನ ಪೂಜೆ ಒಂದುಂಟು. ಪ್ರತಿ ತಿಂಗಳು ಸಂಕ್ರಮಣದಾನೆ ತಿರುಪತಿ ಪೋಪುನ ಚಿತ್ರ ಒಂಜಿ ವ್ಯಕ್ತಿ ಯಾರು ಪ್ರತಿ ತಿಂಗಳು. 22 ವರ್ಷ ಅಂಡ 23 ವರ್ಷಡು ಒವ್ವೋಲೇ ಇತ್ತನಲ್ಲ ಪ್ರತಿ ತಿಂಗಳು ಸಂಕ್ರಾಂತಿ ದಿನ ತಿರುಪತಿ ಕ್ಷೇತ್ರ ಇಪ್ಪಿರಾರು. ಅಂಚಿನ ಒಂಜಿ ಪರಮ ಭಕ್ತಿಯಾರು. ಅಂಚಿನಾರೆಗೆ ಇನಿ ಕಟೀಲಿ ಮೇಳದ ನಮ್ಮ ಶ್ರೇಷ್ಠ ಕಲಾವಿದ ಗೊಂಜಿ ಇಲ್ಲಿನ ಒದಗಿಸುವ ಸೌಭಾಗ್ಯ ಅಂದು ಆರೆ ಗೊತ್ತು ಜಾರೆಗೆ ಇನಿ ಗೊತ್ತು ಎಂಕ್ಲಿಂದ ಇನ್ ಕುಮಾರಣ್ಣಗಿಲ್ಲಿ ಈರ್ನ ಪದಾರ್ಥ ಇಲ್ಲಿ ಕೊರ್ತುಂದು ಗೊತ್ತಾರೆಗೆ ಪಂಡ ಅವೊಂಜಿ ಸೌಭಾಗ್ಯ ಒದಗದು ಬರ್ಪಣೆ ಅಂದು ಒರಿಯುರಿಯಾಗಿ ಅಂಚಿನ ಭಾಗ್ಯ ವೇಣುನ್ನಗ ಒದಗದು ಬೈದನೆ. ಅಂಚದ ಆರೆಗಳ ಏನಾದ್ರು ಪೂರಕವಾದ ಅಭಿನಂದನೆಲ್ಲ ಈ ಮೂಲಕ ಸಲ್ಲಿಸ ಒಂದಿಲ್ಲ. ಎಂಕಲ್ನ ಮಹಾದಾನಿ ದಿವಾಕರ್ ರಾವ್ ಕಟೀಲ್ ತುಳಿ ಯಾನು ಪಂತನ್ನೇ ಜಿನಿ ಇಲ್ಲೂ ಕೆಲವೊಂದೇನ ಪಂತ ಜನರಿಗೆ ಖಾಲಿ ವಾಟ್ಸಪ್ ತೂದಿ ಅಂಚಿನೊಂಜಿ ವ್ಯಕ್ತಿ ನಂಗೆ ಸಾಧಾರಣ 1 ಕೋಟಿ ರೂಪಾಯಿ ಹಿಡಿದು ಮಿತ್ತು ಸಾಕ ನಮ್ಮ ಫೌಂಡೇಶನ್ಗೆ ಸಾಕಾರ ಮುನ್ನ ಚಿತ್ತನ ಒಂಜಿ ಮಹಾ ದಾನಿ ಯಾರು ನಮ್ಮೊಟ್ಟಿಗೆ ನಮ್ಮ ಟ್ರಸ್ಟ್ದ ಅಂಚಿನ ವ್ಯಕ್ತಿಲ ಇನ್ನು ನಮ್ಮೊಟ್ಟಿಗೆ ಸೇರುತ್ತಿದ್ದಾರೆ. ಆರೆಗ್ಲ ವಂದನೆ ಕೊರೊಂದುಲ್ಲೇನು. ಸುಮಾರು 15 ಕೋಟಿ ರೂಪಾಯಿ ಮುಟ್ಟ ನಮ್ಮ ಫೌಂಡೇಶನ್ ಅವರ ನಮ್ಮ ಬಡ ಕಲಾವಿದರಿಗೆ ಯಕ್ಷಗಾನ ಕ್ಷೇತ್ರಕ್ಕೆ ಸಂಧಿ ಪಂಡ ಕಟೀಲ್ ದಪ್ಪೆನ ಆಶೀರ್ವಾದ ತಂದು ಬೇತ ದಾಲಜ್ಜಿ ನಮ್ಮ ನಿಮಿತ್ತ ಮಾತ್ರ. ಕಲಾವಿದರು ಮಸ್ತ್ ಜನ ಆಯ್ನಕ್ಲು ಪೋಯಿನಕ್ಲು ಉಳ್ಳಿರು ಯಾನ್ ದಾಲತ್ ಕಲಾವಿದರ ನೆಲೆಟ್ಟು ತೋಂಡದಾನೆ ಏತೋ ಎಂಚೆಂಚಿನ ವಿದ್ವಾಂಸರ ನಕ್ಲು ಉಳ್ಳಿರು. ಆಂಡ ಆ ಅಪ್ಪೆ ಎಂಕೊಂಜಿ ಆಶೀರ್ವಾದ ಮಲ್ತೀರಿ ನನ್ನ ಆಯ್ಕೆ ಮಲ್ತೀರ ಅವು ಆರ ನಿರ್ಧಾರ ಹೊರತು ನಮ್ಮ ಏರ್ನಲ್ಲ ಅತ್ತು. ಅಂಚಿನೊಂಜಿ ಸೌಭಾಗ್ಯನ ಕುಮಾರಣ್ಣ ನಿಕ್ಲೆಗಿ ಆ ಇಲ್ಲು ಕಟ್ಟಾರ ಬೋಡದೆ ಎಂಕೆ ಆಶೀರ್ವಾದ ಅಪ್ಪೆ ಮಲ್ತಿಂದು ಯಾನೆನ್ವೆ ಎನ್ನ ಬೇತ ದಾಲಜ್ಜಿ. ಅಂಚಾದ 34ನೇ ಇಲ್ಲು ಇನಿ ನಮ್ಮ ಹಸ್ತಾಂತರ ಮಂತ 57 ಇಲ್ಲಿಗೆ ನಮ್ಮ ಇತ್ತನೆ ಅಡಿಪಾಯ ಪಾಡ್ದಾತನ ಅಕ್ಲೆ ಪೂರ್ವ ಅಡ್ವಾನ್ಸ್ ಕೊರ್ದಾತನ. ಒಟ್ಟು 57 34 ಇಲ್ಲ 34 ಇಲ್ಲಿ ಹಸ್ತಾಂತರ ಆಂಡ್ 57 ಇಲ್ಲದ ಬೇತೆ 23 ಇಲ್ಲದ ಬೇಲೆ ಆವೊಂದುಂಡು ನಮ್ಮ ಅಗ್ಲಿಗೆ ಅಡ್ವಾನ್ಸ್ ಮಲ್ದಾತಂಡು. ನಮ್ಮ 100 ಇಲ್ಲದ ಪ್ರಾಜೆಕ್ಟ್ ಆಯ್ನದ್ ಬೇಗ ಬುಕ್ ಒಂಜಿ ಇರುವ ಇಲ್ಲಿ ಉಡುಪಿದ ಸಮೀಪ ML ಸಾಮೀರು ಕುರ್ನ ಜಾಗೆಡ್ಲ ಆಯರುಂಡು. ನಿಮ್ಮ ಮಾತಾ ನಿಕ್ಲ ಆಶೀರ್ವಾದ ಬೋರ್ಡಿಂಗ್ಲಿಗೆ.
ಇತ್ತೆ ಏರ್ಲಿ ಇನ್ನೊಂದಂಡ ಉಪ್ಪೇರು PATLA FOUNDATION ಮಸ್ತ್ ಜನ ಕಾಸ್ತಕುಲು ಉಲ್ಲೇರು, ಕಾಸ್ತಕುಲು ಪೂರ ಸತೀಶಣ್ಣ ಕಾಸು ಕೊರ್ಪೇರು ಮಲ್ತೊಂದುಲ್ಲೇರು ಅಂದು ಖಂಡಿತವಾದ್ಲತ್ತವು. ಶ್ರೀಮಂತೆರುಪುನತ್ತು PATLA FOUNDATION ಹೃದಯ ಶ್ರೀಮಂತೆರುಪುನು ಏನ್ ಪನ್ಪೆ. ಒಂಜಿ ಮನುಷ್ಯಡ ಹೃದಯ ಶ್ರೀಮಂತಿಗೆ ಇತ್ತಿನ ಮಾತ್ರ ಇತ್ತೆ ವೇನನೆ ದಾದ ಪಂಡೇರು ದಾದ ಪಂಡೇರು ಪಂಡಂದಾಂಡ ವೇನನಡ ಕಾಸು ಉಂಡ ಇಜ್ಜಾವು ಬೇತೆ ಪ್ರಶ್ನೆ. ಆಂಡ ಹೃದಯ ಶ್ರೀಮಂತಿಗೆ ಉಂಡಾರ್ಡ ಸತೀಶಣ್ಣ ನೊಟ್ಟು ಉಪ್ಪುನ ಸಾವಿರಾರು ಜನಕುಲು ಆರ್ನ ಪೂರ ಆರ್ನ ಬಂಧುಲು ಪಂಡಂದಾಂಡ ಆರ್ನ ಪೂರ ಅಭಿಮಾನಿ ಬಳಗ ಮಾತ್ರ ಹೃದಯ ಶ್ರೀಮಂತ ರೀತಿನಕುಲು. ಏನಿತ್ತೆ ಪಟ್ನ ಸತೀಶಣ್ಣ ನೊಟ್ಟು ಸುಧಾರಣಂಜಿ 15 14 ವರ್ಷದಿಂಚಿ ಯಾನ್ ಆರ್ನೊಟ್ಟುಗುಲ್ಲೆ ಆರ್ನೊಟ್ಟಿಗೆ ಆತ ಆ ಒಡನಾಟಡುಲ್ಲೆ ಇನಿ ಮುಟ್ಟ ಇಂಕ್ ಗೊತ್ತಿಜ್ಜಾರು ಎರಡನ್ನಲ ಎಂಗ್ಲೆ ಡೊನೇಷನ್ ಕೊರ್ಲೆ ಎಂದು ಕೇಂದಿನ ಒಂದು ಸತ್ಯ ಒಂದು ಎಡ್ಡೆ ಜಾಗಡ್ ಪನ್ಪಿನಿ ಡೊನೇಷನ್ ಕೊರ್ಲೆ ಸತೀಶಣ್ಣ ಕೇನು ಜೇರು ಹೃದಯ ಶ್ರೀಮಂತಿಗೆ ಇತ್ತಿನಕುಲು ಅರಡ ಆ ಡೊನೇಷನ್ ಅಕ್ಕುಲ ಅದೇ ಪಂಡದು ಆ ಎಂಕ್ಲೇರ್ದು ದಾದ ಅವಡು ಸತೀಶಣ್ಣ ಎಂಕ್ಲೆ ಮೂಲತ್ತು ನಮ್ಮ ಸಾಧಾರಣ ಒಂಜಿ 10 40 ಘಟಕೊಂಡು ಅಮೇರಿಕೋಡ ಅದು ಪಡು ಬೇತೆ ಬೇತೆ ದೇಶಡುಂಡು, ನಮ್ಮ ದೇಶಡು ಮಸ್ತುಂಡು ಬುಡ್ಲೆ ಅಂಚಿನ ಒಂಜಿ ಎಕ್ಕರ್ ಕಟೀಲ್ ಘಟಕದ ಒಂಜಿ ಅಧ್ಯಕ್ಷ ಆಪಿನಂಚಿನ ಒಂಜಿ ಪುಣ್ಯ ಇಂಕ್ ಆ ಕಟೀಲ್ ದುರ್ಗಾ ಪರಮೇಶ್ವರಿ ಒದಗೆ ಅದು ಕೊಡ್ತೇರಂದು ಪಂಡ ಇಷ್ಟಪಡಪೆ. ಅಂಚೆ ಅದು ಪುನಗ ಮುರಣಿ ಕುಮಾರಣ್ಣನ ಬೊಕ್ಕ ಈ PATLA FOUNDATION ಕೆಲವು ಮಸ್ತ್ ಸಿಸ್ಟಮ್ ಉಂಡು. ದಾದ ಪಂಡಂದಾಂಡ ಸತೀಶನ್ನೇ ಏತ ಐತ ಮೇಯ್ನ್ ಆಂಡಂದಾಂಡಲ ಆರ್ ಮಾತ್ರಗಳ ಜವಾಬ್ದಾರಿ ಕೊಡ್ತೇರೆ. ಯಾನೇ ಏನಾರ್ದೆ ಎಂದು ಪನ್ಪಿನ ಇಜ್ಜಿ ಆರ್ ಪ್ರತಿ ಘಟಕೋಗ್ಲ ಇತ್ತೆ ಈ ನಿಖಲ ಎಕ್ಕರ್ ಕಟೀಲ್ ಘಟಕೋಡು ಆ ಪರಿಸರಡು ಏರು ಉಲ್ಲೇರು ಅವ್ನು ನಿಕುಲ್ ಸೆಲೆಕ್ಷನ್ ಮಲ್ಪೋಡು ಆಯ್ತು ಅಧ್ಯಕ್ಷರ ಆಯ್ತು ಸೆಕ್ರೆಟರಿ ನಿಕ್ಕ ಎಂಕಲ ಲೆಟ್ರ್ ಪೋಣುಂದಾಂಡ ಮಾತ್ರ ಆರ್ ಅಲ್ತು ಐತ ದುಮ್ಮದ ಸ್ಟೆಪ್ ಕೊರ್ಪಿನ ಅವು ಆರ್ನ ಏತೇ ಕಾಸ ಜನ ಆಡಿ ಎಂಚಿನೇ ಆಡಿ ಆರ್ ಪನ್ಪಿನ ಒಂಜಿ ನಿಕ್ಲೇಡ್ದ ಆತ್ರ ಎಂಕುಲುಲ್ಲ ಅಂದ್ ಪಂಡದು. ಅಂಚೆ ಪುನಗ ಪಡ್ರೆ ಕುಮಾರಣ್ಣನ ಲೆಟ್ರ್ ಯಾರು ಆಫೀಸ್ ಪೋನಾಗಲ ಇಜ್ಜಿ ಎಕ್ಕರ್ ಕಟೀಲ್ ಘಟಕದ ಕುಲುಲ್ಲೇರು ಅಕ್ಕಲ ಮುಖಾಂತರ ಕೊಡ್ಲಿ ಎಕ್ಕರ್ ಕಟೀಲ್ ಘಟಕ ಕುಮಾರಣ್ಣೆ ಏನು ಆಫೀಸ್ಗೆ ಬತ್ತೇರು ಇಂಚೆ ಇಂಚೆ ಅಂತ ಪಂಡೇರು. ಏನು ಕೂಡಲೇ ಸತೀಶಣ್ಣ ತೆರಿಪೆ ಸತೀಶಣ್ಣೆ ಪಂಡೇರು ಭಾರಿ ಎಡ್ಡೆ ಕೆಲಸ ಕುಮಾರಣ್ಣೆ ಒಂಜಿ ಭಾರಿ ಎಡ್ಡೆ ವ್ಯಕ್ತಿ ಯಾರು ಆರೇಗ ಒಂದು ಒಂಜಿ ಸೂಕ್ತ ವ್ಯಕ್ತಿಗೆ ನಮ್ಮ ಕೊರೊಂದುಲ್ಲ ಗಿರೀಶಣ್ಣ ಆರೆಗೆ ದಾಲ ತೊಂದರೆ ಒಂದು ಲೆಕ್ಕ ನಮ್ಮ ಆರೆಗೆ ಒಂಜಿ ಅವೇನು ನಮ್ಮ ಒಂಜಿ ಹಸ್ತಾಂತರ ಮಲ್ಪುಗ ಅಂತ ಪಂಡದು. ದಯಗೆ ಪಂಡಂದಾಂಡ ಇಡೀ ಈ ಪ್ರತಿ ಮೇಲದ ವಿಷಯ ಗೊತ್ತುಪ್ಪನು ಸತೀಶಣ್ಣಗ ಮಾತ್ರ ದಯಪಂಡ ಆರೊಂಜಿ ಕಲಾವಿದೆ ಅದು ಬೇತೆ ಕಲಾವಿದರ್ನಕ್ಲ ಬೇನೆ ದಾದ ಅಂದು ಪಂಡದು ಸತೀಶಣ್ಣ ಗೊತ್ತುಂಡು.